N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಮೋದಿಗೆ ಶನಿಕಾಟ. ಶುಕ್ರಮಾದಿತ್ಯರ ಬೆಂಬಲವಿದ್ದ ಪ್ರಧಾನಿ ಮೋದಿಯವರಿಗೆ ಈಗ ಪಂಚಮ ಶನಿಕಾಟ ನಡೀತಾ ಇದೆ. ಹಾಗಾದ್ರೆ ಪಾರಾಗ್ತಾರ ನರೇಂದ್ರ ಮೋದಿ? ನರೇಂದ್ರ ಮೋದಿ ಅವರನ್ನ ವಿರೋಧಿಸುವವರು ಕೂಡ ಇದ್ದಾರೆ, ಸಾಕ್ಷಾತ್ ದೇವರ ಅವತಾರ ಅಂತ ಹೇಳಿ ಆರಾಧನೆ ಮಾಡೋರು ಕೂಡ ಇದ್ದಾರೆ. ವಿರೋಧ ಪಕ್ಷದವರು ಮೋದಿ ಅವರನ್ನ ಟೀಕೆ ಮಾಡ್ತಾರೆ, ಟೀಕಿಸ್ತಾನೆ ಇರ್ತಾರೆ. ಜೊತೆಗೆ ಮೋದಿಯ ಪಕ್ಷದವರೇ ಅವರ ಬಗ್ಗೆ ಸಾಕಷ್ಟು ಭಿನ್ನಾಭಿಪ್ರಾಯಗಳನ್ನ ಕೂಡ ತಾಳಿದವರು ಕೂಡ ಇರುವಂಥದ್ದು. ಮೋದಿಯ ವ್ಯಕ್ತಿತ್ವ ಅವಲೋಕನೆಯನ್ನ ಮಾಡಿದ್ರೆ ಅದರಲ್ಲೊಂದು ದೊಡ್ಡ ಗುಣ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸಂಸ್ಕೃತದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ವಜ್ರಾದಪಿ ಕಠೋರಾಣಿ ಮೃಧೂನಿ ಕುಸುಮಾದಪಿ ಅಂತ. ಅಂದ್ರೆ ಮೋದಿಯವರ ಜಾತಕ ಕುಂಡಲಿಯಲ್ಲಿ ಇರುವಂತಹ ಪ್ರಬಲಾತಿ ಪ್ರಬಲ ಅಂಗಾರಕ ಗ್ರಹ ಅಂದ್ರೆ ಮಂಗಳ ವಜ್ರದಂತೆ ಮೋದಿಯನ್ನ ಕಠಿಣವಾಗಿಸ್ತಾನೆ ಅಂತಲೂ ಕೂಡ ಹೇಳಲಾಗತ್ತೆ. ಮೋದಿಯವರ ಜಾತಕ ಕುಂಡಲಿಯಲ್ಲಿನ ಪ್ರಬಲಾತಿ ಪ್ರಬಲ ಅಂಗಾರಕ ಗ್ರಹ ಮಂಗಳ ವಜ್ರನಂತೆ ಮೋದಿಯನ್ನ ಕಠಿಣವಾಗಿಸ್ತಾನೆ. ಕುಂಡಲಿಯ ಚಂದ್ರ ಗ್ರಹ ಹೂವಿನಷ್ಟು ಮೃದುತ್ವವನ್ನ ಕೂಡ ಅವರಲ್ಲಿ ಸೇರಿಸಿದ್ದಾನೆ. ಸೂರ್ಯ ಮತ್ತೆ ಬುಧ ಗ್ರಹಗಳಿಂದ ಒದಗಿರುವಂತಹ ಬುಧಾದಿತ್ಯ ಯೋಗ ಹಲವು ವಿಚಾರಗಳನ್ನ ಸರ್ರನ್ನೇ ಅರಿಯುವಂತಹ ಕುಶಲ ಮತಿಯನ್ನ ಕೂಡ ಮೋದಿಯವರಿಗೆ ಒದಗಿಸುತ್ತೆ. ರಾಹು ಗ್ರಹವು ಕೂಡ ಒಂದು ರೀತಿ ಘಾತಕ ಅಂತಲೂ ಕೂಡ ಹೇಳಲಾಗತ್ತೆ. ಮೋದಿಯವರ ಜಾತಕದಲ್ಲಿ ರಾಹು ಗ್ರಹದ ಹೊರತಾಗಿ ಉಳಿದ ಎಲ್ಲಾ ಗ್ರಹಗಳು ಕೂಡ ಒಂದೊಂದು ರೀತಿಯಲ್ಲಿ ಅವರನ್ನ ಪರಿಪೂರ್ಣತೆಯ ಎಡೆಗೆ ಮುಖ ಮಾಡುವಂತೆ ಮಾಡ್ತಾ ಇರುವಂಥದ್ದು. ವಿನಾಕಾರಣ ದಾರಿಯನ್ನ ವಿಗ್ಲವಗೊಳಿಸುವಂತಹ ಮೂಲಕ ಸದೆಬಡಿಯೋದಕ್ಕೆ ಅದು ಹೋಗೋದಿಲ್ಲ. ಆದ್ರೆ ರಾಹು ಗ್ರಹ ಮಾತ್ರ ಅವರನ್ನ ಕೆಂಡದ ಮೇಲೆ ನಿಲ್ಲಿಸಿದ್ದು ಸುಳ್ಳಲ್ಲ. ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೆ ಜೀವನದ ದಾರಿಗಾದಿನ ಆಯ್ಕೆ ಹೇಗಿರಬೇಕು ಅನ್ನೋದಕ್ಕೆ ತುಂಬಾನೇ ತೊಳಕಾಡಿದ್ರು ನರೇಂದ್ರ ಮೋದಿ ಅವರು. ಅವರ ಜಾತಕದಲ್ಲಿ ಕಂಡು ಬಂದಿರುವಂತಹ ವಿಚಾರ ಈಗ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಅಂದ್ರೆ ಬದುಕಿನ ಸಂಬಂಧವಾಗಿರುವಂತಹ ಗುರಿಯನ್ನ ತಲುಪೋದಕ್ಕೆ ಅವರು ಹೆಚ್ಚಾಗಿ ದುರ್ಗಾ ಮಾತೆಯನ್ನ ಹಾಗೆ ಭೈರವನನ್ನ ತುಂಬಾ ಆರಾಧಿಸುವಂತಹ ಸೂಚನೆಯನ್ನ ಕೇತು ಗ್ರಹ ಕೊಟ್ಟರೆ, ರಾಹು ಗ್ರಹ ಮೋದಿಯವರ ಮನಃಶಾಂತಿಯನ್ನ ಶನೈಶ್ಚರನ ಮೂಲಕ ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೆ ಕೆಡುವಂತೆ ಮಾಡಿತ್ತು ಅನ್ನುವಂಥ ಕುರುಹುಗಳು ಮೋದಿಯವರ ಜಾತಕ ಕುಂಡಲಿಯಲ್ಲಿ ಕೇತು ಗ್ರಹದಿಂದಾಗಿ ಸ್ಪಷ್ಟವಾಗಿ ಕಾಣುತ್ತಂತೆ. ಅಂದ್ರೆ ಶುಕ್ರ ಗ್ರಹದ ಮೂಲಕವಾಗಿ ಸಿದ್ಧಿ ಲಭಿಸುವಂಥದ್ದು. ಕೇತು ಗ್ರಹ ಮುಖ್ಯವಾಗಿ ಮೋದಿಯವರನ್ನ ರಾಜಕೀಯದಲ್ಲಿ ಪ್ರಧಾನವಾದಂತಹ ಶಕ್ತಿಯಾಗುವಂತಹ ವಿಚಾರಕ್ಕೆ ವೇದಿಕೆಯನ್ನ ಒದಗಿಸಿತ್ತು. ಭಾರತೀಯ ಆರ್ಷೇಯ ಪರಂಪರೆಯು ಕೇತು ಗ್ರಹವು ಗಣೇಶನ ಶಕ್ತಿಯ ಆಕಾರ ಅಂತಲೂ ಕೂಡ ಗುರುತಿಸಲಾಗುತ್ತೆ. ಗಣೇಶನ ಅನುಗ್ರಹದಿಂದಲೇ ಸಾವಿರದ ಒಂಬೈನೂರ ಎಂಬತ್ತೈದರ ನವೆಂಬರ್ ತಿಂಗಳ ಹೊತ್ತಿಗೆ ಆರ್ ಎಸ್ ಎಸ್ ವೇದಿಕೆಯಿಂದ ಬಿಜೆಪಿ ವೇದಿಕೆಗೆ ಮೋದಿ ಅವರನ್ನ ಆಗಮನ ಮಾಡುವಂತೆ ಮಾಡುತ್ತೆ. ಗುಜರಾತಿನ ಬಿಜೆಪಿ ಘಟಕದ ಎಲ್ಲಾ ರೀತಿಯಾದಂಥ ಆಗು ಹೋಗುಗಳನ್ನ ಹತ್ತಿರದಿಂದ ನೋಡೋದಕ್ಕೆ ಮೋದಿ ಅವರಿಗೆ ಸುಲಭವಾದುದರಿಂದಲೇ ಹಲವು ವೈಶಿಷ್ಟ್ಯಗಳ ಜೊತೆಗೆ ಸ್ಥಿರತೆಯನ್ನ ಕಂಡುಕೊಳ್ಳುವಂಥದ್ದು, ಅಸ್ಥಿರತೆಗಳು ಇಲ್ಲದೆ ಇರುವಂಥದ್ದು ಕಾಲಘಟ್ಟದ ದೊಡ್ಡ ಶಕ್ತಿಯಾಗಿ ಬೆಳೆಯೋದಕ್ಕೆ ಅವಕಾಶವನ್ನ ಮಾಡಿಕೊಡುತ್ತೆ. ಇಂತಹದೊಂದು ಸೂಕ್ಷ್ಮವಾದ ಕಾಲಘಟ್ಟಕ್ಕೆ ಮೋದಿ ಅವರು ಬಂದು ತಲುಪಿದ್ದು ಕೇತು, ಅಂದ್ರೆ ಅರ್ಥಾತ್ ಗಣೇಶನು ಒದಗಿಸಿದಂಥ ಒಂದು ಯೋಗ ಅಂತಲೂ ಕೂಡ ಹೇಳಲಾಗತ್ತೆ. ಅತ್ಯಂತ ಮಹತ್ವದ ಯೋಗ ಅಂತ ಹೇಳಬಹುದಾದಂಥ ಈ ಒಂದು ಅವಧಿಯಿಂದಾಗಿ, ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೈದು ನವೆಂಬರ್ನಿಂದ ಪೂರ್ತಿಯಾಗಿ ಇಪ್ಪತ್ತು ವರ್ಷಗಳ ದೀರ್ಘಾವಧಿಗೆ ಮೋದಿಯವರ ಕುಂಡಲಿಯಲ್ಲಿ ಶುಕ್ರ ದಶಾಕಾಲ, ಅಂದ್ರೆ ಶುಕ್ರ ಗ್ರಹವು ಭಾರತೀಯ ಜ್ಯೋತಿಷ್ಯ ವಿಜ್ಞಾನದ ಪ್ರಕಾರವಾಗಿ ದುರ್ಗೆಯನ್ನ ಪ್ರತಿನಿಧಿಸುತ್ತೆ. ನವರಾತ್ರಿಯ ವ್ರತಕ್ಕೆ ಮೋದಿಯವರು ತುಂಬಾನೇ ಮಹತ್ವವನ್ನ ಕೊಡುವಂತಹ ವಿಚಾರವನ್ನ ನಾವು ಸಾಕಷ್ಟು ಮಾಧ್ಯಮಗಳಲ್ಲೂ ಕೂಡ ನೋಡಿರ್ತೇವೆ. ಅಂದ್ರೆ ಕೇತು ತನ್ನ ದಶಾಕಾಲದ ಕೆಲಸ ಮುಗಿಸ್ತಿದ್ದ ಹಾಗೆ ಶುರುವಾದಂಥ ಶುಕ್ರ ದಶಾ ಸಂದರ್ಭದಿಂದಾಗಿ ಮೋದಿ ಅವರಿಗೆ ದೊರೆತಂತಹ ದುರ್ಗೆಯ ಔದಾರ್ಯ ಬಹುದೊಡ್ಡದಾಗಿ ಮೋದಿ ಅವರಿಗೆ ಬೆಳೆಯೋದಕ್ಕೆ ಅವಕಾಶವನ್ನ ಮಾಡಿಕೊಡುತ್ತೆ. ಇನ್ನು ಎಲ್ ಕೆ ಅಡ್ವಾಣಿ ಅವರ ಬಹುದೊಡ್ಡ ಶಕ್ತಿಯಾಗಿ ಅಯೋಧ್ಯ ರಥಯಾತ್ರೆಯ ಸಂದರ್ಭದ ವಿಚಾರವನ್ನ ಮೋದಿ ತಮ್ಮನ್ನ ತಾವು ಗುರುತಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಬಳಸ್ಕೊಳ್ತಾರೆ. ಗುಜರಾತ್ ಬಿಜೆಪಿಯ ರಾಜ್ಯ ರಾಜಕಾರಣವು ಅಸ್ಥಿರತೆಯೊಂದಿಗೆ ಕಂಪಿಸುವಂತಹ ಸಂದರ್ಭದಲ್ಲಿ ಭಿನ್ನಮತೀಯರ ಅಂತಹ ಕಲಹದಿಂದಾಗಿ ಅಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗಿರುತ್ತೆ. ಮೋದಿ ನೇರವಾಗಿ ನನಗೆ ಒಂದು ಅವಕಾಶವನ್ನ ಮಾಡಿಕೊಟ್ಟು ನೋಡಿ, ಗುಜರಾತ್ನಲ್ಲಿ ಎಲ್ಲವನ್ನ ಕೂಡ ಸರಿಪಡಿಸ್ತೇನೆ ಅಂತ ಹೇಳಿ ಕೇಂದ್ರ ಸರ್ಕಾರದ ಆಗಿನ ಪ್ರಧಾನಿ ವಾಜಪೇಯಿ ಅವರ ಬಳಿಯಲ್ಲಿ ಕೇಳಿದಂತಹ ಸಂದರ್ಭದಲ್ಲಿ ಲಾಲ್ ಕೃಷ್ಣ ಅಡ್ವಾಣಿ ವಾಜಪೇಯಿ ಅವರನ್ನ ಒಪ್ಪಿಸಿ ಮೋದಿ ಅವರನ್ನ ಗುಜರಾತಿನ ಮುಖ್ಯಮಂತ್ರಿಯಾಗಿ ನಿಯೋಜಿಸುವಂತಹ ವಿಚಾರವನ್ನ ಅವರು ಶುಭಗೊಳಿಸ್ತಾರೆ. ಅಂದ್ರೆ ಎರಡ್ ಸಾವಿರದ ಒಂದರಲ್ಲಿ ಮೋದಿ ಗುಜರಾತಿನ ಮುಖ್ಯಮಂತ್ರಿ ಕೂಡ ಆಗ್ತಾರೆ. ನಂತರ ರಾಜ್ಯ ರಾಜಕಾರಣದಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ತಾರೆ. ಎರಡ್ ಸಾವಿರದ ಐದು ನವೆಂಬರ್ವರೆಗೂ ಕೂಡ ಶುಕ್ರದಶ ನಡೀತಾನೆ ಇರುತ್ತೆ. ಆದಾಗ್ಯೂ ಕೂಡ ಎರಡ್ ಸಾವಿರದ ಎರಡರ ಆದಿ ಭಾಗದಲ್ಲಿ ಗೋಧ್ರಾ ಹತ್ಯಾಕಾಂಡ ಮೋದಿಯವರನ್ನ ಅಮೂಲಾಗ್ರವಾಗಿ ಅಲ್ಲಾಡಿಸುತ್ತೆ. ಅಂದ್ರೆ ಅವರ ರಾಜಕೀಯ ಬೆಳವಣಿಗೆಗೆ ಅದೊಂದು ರೀತಿ ಕಪ್ಪು ಚುಕ್ಕಿಯಾಗಿ ಕಾಡುತ್ತೆ. ಈ ರೀತಿಯಾದಂತಹ ಮತೀಯ ದಳ್ಳುರಿಯನ್ನ ಎಷ್ಟೇ ದೊಡ್ಡ ಚಾಲಾಕಿ ಜನಪ್ರಿಯ ನಾಯಕನಾದರೂ ಕೂಡ ಅದನ್ನ ನಿಭಾಯಿಸಿ ಅಧಿಕಾರದಲ್ಲಿ ಮುಂದುವರಿಯುವಂಥದ್ದು ಬಹಳನೇ ಕಷ್ಟಕರವಾಗಿರುವಂತಹ ಕೆಲಸ. ಆದರೂ ಕೂಡ ಶುಕ್ರ ದಶಾದ ಅಂತ್ಯದ ಕಾಲಕ್ಕೆ ಈ ಅಗ್ನಿ ದಿವ್ಯವನ್ನ ಮೋದಿಯವರು ಮೆಟ್ಟಿ ನಿಲ್ತಾರೆ. ಅದೇ ಮೋದಿಯವರ ಶಕ್ತಿ. ಇನ್ನು ಶುಕ್ರದಶ ಮುಗಿದು ರವಿದಶಾ ಕಾಲ ಬರುವಂತಹ ಸಂದರ್ಭದಲ್ಲಿ ಶುಕ್ರಾದಿತ್ಯ ಸಂಧಿಕಾಲದ ಬಿಸಿ ಶಾಖವನ್ನ ಮೋದಿಯವರು ಬಹಳ ಚೆನ್ನಾಗಿ ನಿಭಾಯಿಸ್ತಾರೆ. ಗೋಧ್ರಾ ಹತ್ಯಾಕಾಂಡದ ಬಿರುಗಾಳಿಯ ತೀವ್ರತೆ ಮೋದಿಯವರ ಮುಖ್ಯಮಂತ್ರಿ ಪಟ್ಟದ ಅಪೋಷಣ ಪಡೆದೇ ತೀರುತ್ತೇನೆ ಅನ್ನುವಂಥದ್ದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ ಕೂಡ ಆಗಿರುತ್ತೆ. ಆದರೆ ಮೋದಿಯವರು ಅಧಿಕಾರವನ್ನ ಕಳೆದುಕೊಳ್ಳದೆ ಹೋದದ್ದು ಬರ್ತಾ ಇರುವಂತಹ ರವಿದಶಾ ಕಾಲ ಕೂಡ ಮೋದಿಯವರನ್ನ ಎತ್ತಿ ಹಿಡಿಯುವಂತ ಅನುಗ್ರಹದಿಂದಲೇ ಸಾಧ್ಯವಾಯಿತು ಅಂತಲೂ ಕೂಡ ಜ್ಯೋತಿಷ್ಯ ಶಾಸ್ತ್ರದ ಮೂಲಕವಾಗಿ ಹೇಳಲಾಗುತ್ತೆ. ಗೋಧ್ರಾ ಹತ್ಯಾಕಾಂಡದ ಕುರಿತಾಗಿ ಒಂದು ಕಪ್ಪು ಚುಕ್ಕೆಯು ಇರದಂತೆ ಮೋದಿ ಅವರು ಜನ್ಮಕುಂಡಲಿಯ ಸೂರ್ಯಗ್ರಹ ಅವರನ್ನ ಬಹಳ ಬಲಿಷ್ಠಗೊಳಿಸ್ತಾ ಹೋಗುತ್ತೆ. ಎರಡ್ ಸಾವಿರದ ಹನ್ನೊಂದು ನವೆಂಬರ್ನಲ್ಲಿ ರವಿದಶಾ ಮುಗಿದು ಚಂದ್ರದಶಾ ಕಾಲ ಮೋದಿ ಅವರಿಗೆ ಕೂಡಿ ಬರುತ್ತೆ. ಇನ್ನು ಚಂದ್ರದಶಾ ಕಾಲ ಹೇಗಿತ್ತು ಅಂತ ನೋಡೋದಾದ್ರೆ, ಚಂದ್ರದಶಾ ಕಾಲ ಒಟ್ಟು ಹತ್ತು ವರ್ಷ ಅವಧಿಯದ್ದು. ಈ ಅವಧಿಯು ಪ್ರಮುಖವಾಗಿ ಮೋದಿ ಪಾಲಿಗೆ ಜೀವನದ ಸುವರ್ಣ ಯುಗ ಅಂತಲೇ ಹೇಳಬಹುದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅವರು ಭಾರತದ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ನಿರೀಕ್ಷಿಸೋದಕ್ಕೂ ಕೂಡ ಸಾಧ್ಯವಾಗದಷ್ಟು ಬಹುಮತದಿಂದ ಬಿಜೆಪಿ ಹಾಗೂ ಮಿತ್ರ ಪಕ್ಷಗಳು ಇಲ್ಲಿಗೆ ಇವರಿಗೆ ಅವಕಾಶವನ್ನ ಕಲ್ಪಿಸಿಕೊಡುತ್ತೆ. ಮೀರಿದ ಬಹುದೊಡ್ಡ ಕುತೂಹಲಕಾರಿ ಅಂಶ ಅಂತ ಹೇಳಿದ್ರೆ ಮಹತ್ವವಾದಂಥ ಯಶಸ್ಸು ಅಂದ್ರೆ ಶನಿಕಾಟ, ಅದು ಕೂಡ ಸಾಡೆ ಸಾತಿ ಕಾಟ ಇದ್ದಂತಹ ಸಂದರ್ಭದಲ್ಲೂ ಕೂಡ ಮಹತ್ವದ ಜಯವನ್ನ ಸಂಪಾದಿಸಿದ್ದು. ಇನ್ನು ಇದೊಂದು ರೀತಿ ಪವಾಡ ಅಂತಲೇ ಕೂಡ ಹೇಳಬಹುದು. ಮೋದಿ ಪಾಲಿಗೆ ಶನಿಗ್ರಹದ ಮೃದುತ್ವ ಒಂದು ದೈವಿಕವಾದಂಥ ಅನುಗ್ರಹ ಅಂತಲೂ ಕೂಡ ಹೇಳಬಹುದು. ವಾಸ್ತವಕ್ಕೂ ಇದು ಬಹಳ ಸೋಜಿಗ ಅಂತಲೂ ಕೂಡ ಹೇಳಲಾಗತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಸಾಡೆ ಶಾತಿ ಶನಿಕಾಟ ಮುಂದುವರಿತಾನೆ ಇರುತ್ತೆ. ಆಗಲೂ ಕೂಡ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯ ಯಶಸ್ಸನ್ನ ಹಿಂದಿಕ್ಕಿದ ಭಾರೀ ಪ್ರಮಾಣದ ಜಯವನ್ನ ಬಿಜೆಪಿ ಹಾಗೂ ಮಿತ್ರ ಪಕ್ಷಗಳಿಗೆ ಲೋಕಸಭಾ ಚುನಾವಣೆಯಲ್ಲಿ ಸಾಧ್ಯಗೊಳಿಸಲಾಗತ್ತೆ. ಇನ್ನು ಜ್ಯೋತಿಷ್ಯದ ಪ್ರಕಾರವಾಗಿ ಮೋದಿ ಅವರಿಗೆ ಈಗಿನ ಕಾಲಘಟ್ಟ ಹಾಗಿದ್ರೆ ಅಸುರಕ್ಷಿತವಾಗಿದೆಯಾ? ಮೋದಿ ಅವರಿಗೆ ನಿರಂತರವಾದಂತಹ ರಕ್ಷಣೆ ಭೈರವ ಹಾಗೆ ದುರ್ಗಾ ಮಾತೆ ಹೀಗೆ ಅವಳಿ ಶಕ್ತಿಯ ಸಂಯುಕ್ತ ಫಲವಾಗಿ ಇದೆ ಅಂತಲೂ ಕೂಡ ಹೇಳಲಾಗುವಂಥದ್ದು. ಸದ್ಯದ ಮಂಗಳ ಗ್ರಹದ ಮಹಾದಶದ ಮುಕ್ತಾಯದ ಹಂತದಲ್ಲಿ ಪಂಚಮ ಶನಿಕಾಟ ಬಂದಿರುವಂಥದ್ದು ಹಲವಾರು ರೀತಿಯಲ್ಲಿ ಮೋದಿ ಅವರಿಗೆ ಕಿರಿಕಿರಿಯನ್ನ ಉಂಟು ಮಾಡುತ್ತೆ. ಮಂಗಳನ ಮಹಾದಶದ ನಂತರ ರಾಹು ಮಹಾದಶಕ್ಕಿಂತ ಮುಂಚೆಯೇ ಸದ್ಯ ಹಲವಾರು ಸಮಸ್ಯೆಗಳನ್ನ ಮೋದಿಯವರು ಎದುರಿಸಿ ಬರಬೇಕಾಗತ್ತೆ. ಹಲವು ತಾಪತ್ರಯಗಳನ್ನ ಅವರು ದೇಶದ ಒಳಗೂ ಹೊರಗೂ ಕೂಡ ಕ್ಷುದ್ರ ಸಮುಚ್ಚದಲ್ಲಿ ಫಲವಾಗಿ ಎದುರಿಸಬೇಕಾಗತ್ತೆ ಅಂತಲೂ ಕೂಡ ಜ್ಯೋತಿಷ್ಯ ಶಾಸ್ತ್ರದ ಮೂಲಕವಾಗಿ ಹೇಳ್ತಾ ಇದೆ. ಅಂದ್ರೆ ಮೋದಿಯವರ ಜಾತಕ ಫಲ ಏನಿದೆ ಅದನ್ನ ಆಧರಿಸಿ ಜ್ಯೋತಿಷ್ಯ ಶಾಸ್ತ್ರದ ಮೂಲಕವಾಗಿ ಈ ಒಂದು ವಿವರಣೆಯನ್ನ ಕೊಡಲಾಗಿರುವಂಥದ್ದು. ಇನ್ನು ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ N C I B Times Media channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.